ನಮ್ಮ ಬದುಕಿನಲ್ಲಿ ಯಾರಿಗಾದರೂ ಕೂಡ ಸಹಾಯ ಮಾಡಲು ನಾವು ಶ್ರೀಮಂತರೇ ಆಗಬೇಕೆಂದಿಲ್ಲ ಹಾಗೂ ನಮ್ಮಲ್ಲಿ ಹಣದ ಕಟ್ಟು ಇರಬೇಕೆಂದಿಲ್ಲ. ಮಾಡುವ ಮನಸ್ಸು ಇದ್ದರೆ ನಾವು ತಿನ್ನುವ ಎರಡು ಹೊತ್ತಿನ ಊಟದಲ್ಲಿ ಒಂದು ಹೊತ್ತಿನ ಊಟವನ್ನು ಕೂಡ ಅವರಿಗೆ ನೀಡಬಹುದು. ಆದರೆ ಸಾಧ್ಯವಾದರೆ ಇನ್ನೊಬ್ಬರಿಗೆ ಸಹಾಯ ಮಾಡಿ, ಇಲ್ಲ ಅಂದರೆ ಸಹಾಯ ಮಾಡಲು ಮನಸ್ಸಿರುವವರಿಗೆ ಪ್ರೋತ್ಸಾಹಿಸಿ. ಅದು ಬಿಟ್ಟು ಕಷ್ಟದಲ್ಲಿ ಇರುವವರ ಕಾಲೆಳೆಯುವ ಕೆಲಸವನ್ನು ಎಂದೂ ಕೂಡ ಮಾಡಬೇಡಿ. ಆದರೆ ಒಂದು ಮಾತು, ಇನ್ನೊಬ್ಬರಿಗೆ ಸಹಾಯ ಮಾಡಲು ಎಂದಿಗೂ ಕೂಡ ಹಿಂಜರಿಯಬೇಡಿ. ಏಕೆಂದರೆ ನೀವು ಎಂದೋ ಮಾಡಿದ ಸಹಾಯ ಗೊತ್ತಿರದ ರೂಪದಲ್ಲಿ ನಿಮಗೆ ಕಷ್ಟ ಬಂದಾಗ ಸಹಾಯ ಮಾಡುತ್ತದೆ. ಆದರೆ ಜೀವನದಲ್ಲಿ ವ್ಯಕ್ತಿತ್ವ ದೊಡ್ಡದಲ್ಲ ಹಾಗೂ ಪದವಿ ದೊಡ್ಡದಲ್ಲ. ಕಷ್ಟದ ಸಮಯದಲ್ಲಿ ಅವರ ಯೋಗ್ಯತೆಗೆ ತಕ್ಕಂತೆ ಸಹಾಯ ಮಾಡಿದವರು ಎಲ್ಲರಿಗಿಂತ ದೊಡ್ಡವರು. ಆದರೆ ಸಹಾಯ ಎಂಬುದು ಬಹು ಅಮೂಲ್ಯವಾದ ಉಡುಗೊರೆಯಾಗಿರುತ್ತದೆ. ಆದುದರಿಂದ ಅದನ್ನು ಎಲ್ಲರಿಂದಲೂ ಕೂಡ ಅಪೇಕ್ಷಿಸಬೇಡಿ. ಏಕೆಂದರೆ ಕೆಲವರು ಮಾತ್ರ ಹೃದಯದಿಂದ ಶ್ರೀಮಂತರಾಗಿರುತ್ತಾರೆ. ಆದರೆ ಒಂದಂತೂ ಸತ್ಯ, ಸಂಬಂಧಿಕರಿಗೆ ಆಗಲಿ ಅಥವಾ ಸ್ನೇಹಿತರಿಗೆ ಆಗಲಿ ಸಹಾಯ ಮಾಡಿದ ಮೇಲೆ ಪ್ರತಿ ಸಹಾಯದ ನಿರೀಕ್ಷೆ ಇಟ್ಟುಕೊಳ್ಳುವ ಅಭ್ಯಾಸ ಮಾಡಬೇಡಿ. ಯಾಕೆಂದರೆ ಉಪಕಾರ ಮಾಡಿದ ಮೇಲೆ ಪ್ರತ್ಯುಪಕಾರ ಬಯಸುವುದು ತಪ್ಪು. ಒಂದು ವೇಳೆ ಆ ನಿರೀಕ್ಷಿತ ಸಹಾಯ ಸಿಗದಿದ್ದಾಗ ನಿರಾಸೆಯಾಗುವುದು ಖಂಡಿತ. ಹಾಗಾಗಿ ನೆನಪಿಟ್ಟುಕೊಳ್ಳಿ, ಅತಿಯಾದ ನಿರೀಕ್ಷೆ ನಿರಾಸೆಗೆ ಮೂಲವಾಗಿರುತ್ತದೆ.